ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಫಿಟ್ ಕನ್ನಡಿಗ Raghu ಮಾತಾಡ್ತಿರೋದು. ಹಾಗೆ ಇವತ್ತಿನ ವಿಡಿಯೋ ಒಳಗಡೆ ನಾನು ನಿಮ್ಮೆಲ್ರಿಗೂ ಹಲವಾರು ಜನ ಮಾಡ್ತಿರೋಂಥ ಒಂದಷ್ಟು ನ್ಯೂಟ್ರಿಷನ್ ರಿಲೇಟೆಡ್ ಮಿಸ್ಟೇಕ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ತುಂಬಾ ಸಿಂಪಲ್ಲಾಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಸೊ that ಈ ಪರ್ಟಿಕ್ಯುಲರ್ ವಿಷಯ ನಿಮಗೆ ಅರ್ಥ ಆಯಿತು ಅಂತಂದರೆ ನೀವು ಕೂಡ ನ್ಯೂಟ್ರಿಷನ್ ಬಗ್ಗೆ ಒಂದಷ್ಟು ಬೇಸಿಕ್ಸ್ನ ಆರಾಮಾಗಿ ಕಲ್ತ್ಕೊಬೋದು. ಸೊ ಇವತ್ತು ಆ ಪರ್ಟಿಕ್ಯುಲರ್ ಮಿಸ್ಟೇಕ್ಸ್ ಏನು ಅಂತ ಅಂದ್ಬಿಟ್ಟು ಎಲ್ಲ ನಾನು ತಿಳಿಸ್ಕೊಡ್ತೀನಿ. ಅಕಸ್ಮಾತ್ ನೀವು ಆ ಮಿಸ್ಟೇಕ್ಸ್ನ ಮಾಡ್ತಿದ್ದೀರಾ ಅಂತಂದರೆ ಅದನ್ನು ಕೂಡ ನಾನು ಸರಿಪಡಿಸ್ಕೊಬೋದು, ಎಲ್ಲ ತಿಳ್ಕೊಳ್ಳೋಣ. Let's go. Welcome back everyone. So ನಾವೆಲ್ಲರೂ ಒಳ್ಳೆ ಲೈಫ್ ಸ್ಟೈಲ್ನ ಫಾಲೋ ಮಾಡಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿದ ತಕ್ಷಣ ನಾವು ಮಾಡೋ ಅಂಥ ಒಂದು ಬಿಗ್ಗೆಸ್ಟ್ ಮಿಸ್ಟೇಕ್ ಏನು ಅಂತಂದರೆ, ನಾವು ಜಸ್ಟ್ ಆನ್ಲೈನಲ್ಲಿ ಸರ್ಚ್ ಮಾಡಿ, ಇಲ್ಲಾಂದರೆ ಯಾರೋ ಒಬ್ಬರು free diet plan ಕೊಡ್ತಿದ್ದಾರೆ ಅಂತಂದರೆ ಅದನ್ನು ಏನು ಯೋಚನೆ ಮಾಡದೆ, ನಮ್ಮ ಕಾಮನ್ ಸೆನ್ಸ್ನ ಅಪ್ಲೈ ಮಾಡದೆ ಅದನ್ನು ಫಾಲೋ ಮಾಡೋದು. ಸೊ ನಮ್ಮ ಲೈಫ್ ಸ್ಟೈಲ್ ಹೇಗಿದೆ, ಆಮೇಲೆ ನಾವೇನು ಚೇಂಜ್ ಮಾಡ್ಕೊಬೇಕು ಒಂದು ಒಳ್ಳೆ ಲೈಫ್ ಸ್ಟೈಲ್ಗೋಸ್ಕರ ಅಂತ ಅಂದ್ಬಿಟ್ಟು ಜಸ್ಟ್ ನಮ್ಮ ಕಾಮನ್ ಸೆನ್ಸಲ್ಲೇ ಆರಾಮಾಗಿ ಅರ್ಥ ಆಗುತ್ತೆ. ಬಟ್ ಅದನ್ನು ನಾವು ತಲೆ ಓಡಿಸ್ದೇನೆ, ಓಕೆ ಇವರಿಂದ ಬರ್ತಿದೆ ಅಂತಂದರೆ ಮೇ ಬಿ ಚೆನ್ನಾಗಿರ್ಬೋದು ಅಂತಂದ್ಬಿಟ್ಟು ಹಲವಾರು ಜನ ತಪ್ಪು ದಾರಿನ ಹಿಡಿತಾರೆ. ಸೊ ಈ ಪರ್ಟಿಕ್ಯುಲರ್ ದಾರಿ ತಪ್ಪು ಅಂತಂದ್ಬಿಟ್ಟು ಗೊತ್ತಾಗೋದಕ್ಕೆ ಹಲವಾರು ವರ್ಷಗಳು ಹಿಡಿಯುತ್ತೆ. ಅದಾದ ನಂತರನೇ ಆ ಪ್ರಾಬ್ಲಮ್ ಆ್ಯಕ್ಚುಲ್ ಆಗಿ ಬರೋದಕ್ಕೆ ಕಾಣಿಸೋದು. ಅವಾಗ ಗೊತ್ತಾಗುತ್ತೆ, ಓಕೆ ಮೇ ಬಿ ಎಲ್ಲಿಂದ ಬಂತು ಅಂತಂದರೆ ಮೇ ಬಿ ಆ ಪಾಯಿಂಟ್ಗೆ ನೀವು ವಾಪಸ್ ಹೋಗಿ ನೋಡಿದ್ರಿ ಅಂತಂದರೆ ಅಲ್ಲಿ ಆ ಡಯಟ್ ಚೇಂಜ್ ಮಾಡಬಾರ್ದಾಗಿತ್ತು ಅಂತಂದ್ಬಿಟ್ಟಿರ್ತಿತ್ತು. ಸೊ ಇವತ್ತು ನಾನು ಹೇಳೋಂಥ 5 nutrition mistakes ಏನೈತೆ ನೀವು ಕೂಡ ನಾನು ಮಾಡ್ತಿರ್ಬೋದು. ಅಕಸ್ಮಾತ್ ಮಾಡ್ತೀರಾ ಅಂತಂದರೆ ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಮೊದಲನೇ ಮಿಸ್ಟೇಕ್ ಏನು ಅಂತಂದರೆ ಮೀಲ್ಸ್ನ ಸ್ಕಿಪ್ ಮಾಡೋದು. ಇಲ್ಲ ಅಂತಂದರೆ ಹಲವಾರು ಜನ ಒಂದು 2 ಮೀಲ್ಸ್ನ ಸ್ಕಿಪ್ ಮಾಡ್ತಿದ್ದೀನಿ ಜಸ್ಟ್ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಅಂತ ಅಂದ್ಬಿಟ್ಟು ಅನ್ಕೊಳ್ಳೋದು. ಸೊ ಪ್ರಾಬ್ಲಮ್ ಏನು ಅಂತಂದರೆ ಮೀಲ್ಸ್ನ ಸ್ಕಿಪ್ ಮಾಡ್ತಿರೋದ್ರಿಂದ ಎಷ್ಟೊಂದು ಜನ ಫ್ಯಾಟ್ ಲಾಸ್ ಆಗುತ್ತೆ ಅಂತ ಅನ್ಕೊಂತಾರೆ. ಬಟ್ ನೀವು ಮೇ ಬಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಿದ್ರೆ ಅದರ ಬೆನಿಫಿಟ್ಸ್ ಪಡಿಬೇದೆ ಹೊರತು ನೀವು ಅಲ್ಲಿಂದ ಫ್ಯಾಟ್ ಲಾಸ್ ಆಗೋದಿಲ್ಲ, ಅನ್ಲೆಸ್ ಅಂಡ್ ಅಂಟಿಲ್ ನೀವು ಕ್ಯಾಲರಿ ಡೆಫಿಸಿಟಲ್ಲಿ ಇದ್ದೀರಾ ಅಂತಂದರೆ ಮಾತ್ರ. ಸೊ ಫ್ಯಾಟ್ ಲಾಸ್ ಅಲ್ಲ ಅಂದರೆ ವೆಯ್ಟ್ ಲಾಸ್ ಆಗೋದು ಕ್ಯಾಲರಿ ಡೆಫಿಸಿಟಲ್ಲಿ ಇದ್ದಾಗ ಮಾತ್ರನೇ ಹೊರತು ನೀವು ಒಂದು ಮೀಲ್ ತಿಂತಿದ್ದೀರಾ ಇಲ್ಲಾಂದರೆ 2 ಮೀಲ್ ತಿಂತಿದ್ದೀರಾ ಅಂತಂದ್ಬಿಟ್ಟು ಮ್ಯಾಟ್ರ್ ಆಗೋದಿಲ್ಲ. ಸೊ ದಯವಿಟ್ಟು ಈ ತಪ್ಪನ್ನ ಮಾಡೋದಕ್ಕೆ ಹೋಗಬೇಡಿ. ಸೊ ನೀವು 4 ಮೀಲ್ಸ್ನೇ ಕನ್ಸ್ಯೂಮ್ ಮಾಡಿ, ನೀವು ಮನೇಲೇ ಇದ್ದೀರಾ ಅಂತಂದರೆ ಮನೆಯವ್ರ ಜೊತೆ 4 ಮೀಲ್ಸ್ನು ಕನ್ಸ್ಯೂಮ್ ಮಾಡೋದಕ್ಕೆ ಟ್ರೈ ಮಾಡಿ. ಬಟ್ ನಿಮ್ಮ ಡೈಲಿ ಕ್ಯಾಲರಿ ಇಂಟೇಕ್ ಏನಿದೆ ಮೇ ಬಿ 1600 ಇಲ್ಲ 2000 ಇತ್ತು ಅಂತಂದರೆ ಅವಾಗ 500 500 ಕ್ಯಾಲರೀಸ್ನ ಸ್ಪ್ಲಿಟ್ ಮಾಡಿಕೊಂಡು ಆರಾಮಾಗೇನೆ ಹೊಟ್ಟೆ ತುಂಬ ತಿಂದು ಕೂಡ ನೀವು ವೆಯ್ಟ್ ಲಾಸ್ನ ಈಸಿಯಾಗೇನೆ ಮಾಡ್ಕೊಬೋದು. ಇಲ್ಲಾಂದರೆ ನೀವು ಮೀಲ್ ಸ್ಕಿಪ್ ಮಾಡ್ತೀರ ಅಂತಂದರೆ ನಿಮ್ಮ ಬಾಡಿ ಒಳಗಡೆ ಆ್ಯಕ್ಚುಲಾಗಿ ಚೇಂಜಸ್ ಆಗೋ ಕಾರಣದಿಂದ ಮೆಟಬಾಲಿಸಮ್ ಕೂಡ ಡ್ರಾಪ್ ಆಗುತ್ತೆ. ಆ್ಯಕ್ಚುಲಾಗಿ ನೀವು ಅನ್ಕೊಂತೀರ ಫ್ಯಾಟ್ ಲಾಸ್ ಆಗ್ತಿದೆ ಅಂತ, ಬಟ್ ಅಲ್ಲಿ ಆ್ಯಕ್ಚುಲಾಗಿ ನಾವು ವೆಯ್ಟ್ ಗೇನ್ ಜಾಸ್ತಿ ಆಗ್ತಿರುತ್ತೆ. ಏನಕ್ಕಂದರೆ ಓಕೆ ನಾನು ಸರ್ವೈವಲ್ ಮೋಡ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು. ಸೊ ದಯವಿಟ್ಟು ಈ ತಪ್ಪನ್ನ ಮಾಡಬೇಡಿ. ಎರಡನೇ ಮಿಸ್ಟೇಕ್ ಏನು ಅಂತಂದರೆ ನೀರನ್ನ ಆ್ಯಕ್ಚುಲಾಗಿ ಕಮ್ಮಿ ಕುಡಿಯೋದು. ಹಲವಾರು ಜನ ನೀರನ್ನ ಟ್ರ್ಯಾಕ್ ಕೂಡ ಮಾಡೋದಿಲ್ಲ. ಸೊ ಹೇಳ್ತಾರೆ ಎಲ್ಲರೂ 3 ಲೀಟರ್ಸ್ ಕುಡೀರಿ, 4 ಲೀಟರ್ಸ್ ಕುಡೀರಿ, 5 ಲೀಟರ್ಸ್ ಕುಡೀರಿ ಅಂತ ಅಂದ್ಬಿಟ್ಟು. ಬಟ್ ಎಷ್ಟೊಂದು ಜನ ಆ್ಯಕ್ಚುಲಾಗಿ ಅವ್ರು ಎಷ್ಟು ಲೀಟರ್ ನೀರು ಕುಡಿತೀರ ಅಂತ ಅಂದ್ಬಿಟ್ಟು ಗೆಸ್ ಮಾಡಿ ಅಂತಂದ್ಬಿಟ್ಟು ಅಂದರೆ ಮೇ ಬಿ 1 to 2 litres ಅಂತಾನೆ ಮೆಜಾರಿಟಿ ಜನರ ಬಾಯಲ್ಲಿ ಬರುತ್ತೆ. ಸೊ ಅಕಸ್ಮಾತ್ ನೀವು ಈ ತಪ್ಪು ಮಾಡ್ತೀರ ಅಂದರೆ ದಯವಿಟ್ಟು ಒಂದು 750 ml ಅಂದರೆ 1 ಲೀಟರ್ ಬಾಟಲ್ನ ನೀವು ನಿಮ್ಮ ಪಕ್ಕದಲ್ಲೇ ಇಟ್ಕೊಂಡು ಕ್ಯಾರಿ ಮಾಡೋದಕ್ಕೆ ಟ್ರೈ ಮಾಡಿ. ಇದರಿಂದ ಏನಾಗುತ್ತೆ ಅಂತಂದರೆ, ನೀರು ಆ್ಯಕ್ಚುಲ್ ಆಗಿ ನಿಮ್ಮ ವಾಟರ್ ಬಾಡಿ ಒಳಗಡೆ ಎಂಟರ್ ಆದ ನಂತರ ನಿಮ್ಮ ಅಬ್ಸಾರ್ಪ್ಷನ್ಗೆ ಹೆಲ್ಪ್ ಮಾಡೋದಲ್ಲದೆ ಡೈಜೆಷನ್ ಕೂಡ ಹೆಲ್ಪ್ ಮಾಡ್ತಿರುತ್ತೆ. ಹಲವಾರು ಕೆಮಿಕಲ್ ರಿಯಾಕ್ಷನ್ಸ್ ಕೂಡ ವಾಟರ್ ಬೇಕು. ಆಮೇಲೆ ಆಬ್ವಿಯಸ್ಲಿ 70% ಬಾಡಿ ವಾಟರಿಂದ ಆಗಿರೋದ್ರಿಂದ ನಿಮ್ಮ ಬಾಡಿ ಒಳಗಡೆ ಏನೇ ನ್ಯೂಟ್ರಿಯೆಂಟ್ ಪಾಸ್ ಆಗಬೇಕಾಗಿತ್ತು ಅಂತಂದರೆ ಅದು ಲಿಕ್ವಿಡ್ ಮೀಡಿಯಮಲ್ಲೇ ಆಗಬೇಕು. ಇಲ್ಲ ಅಂತಂದರೆ ಆ್ಯಕ್ಚುಲ್ ಆಗಿ ಟಾಕ್ಸಿನ್ಸ್ ಫ್ಲಶ್ ಮಾಡಬೇಕಂದ್ರೂ ಕೂಡ ಲಿಕ್ವಿಡ್ ಮೀಡಿಯಮೇ ಇರಬೇಕು. ಇದೆಲ್ಲನೂ ವಾಟರ್ ಮೀಡಿಯಮಲ್ಲಿ ಆಗ್ತಿರೋ ಕಾರಣದಿಂದ ನಿಮ್ಮ ಬಾಡಿ ಒಳಗಡೆ ವಾಟರ್ ಆ್ಯಕ್ಚುಲ್ ಆಗಿ ಹೊಸ ಫ್ರೆಶ್ ವಾಟರ್ ಹೋಗ್ತಾನೆ ಇರಬೇಕು. ಸೊ ಅದನ್ನು ಕೂಡ ತಲೆಯಲ್ಲಿ ಇಟ್ಕೊಳ್ಳಿ. ಜಸ್ಟ್ ನೀರು ಕುಡಿಯೋದು ಓಕೆ, ದಾಹ ಆಗ್ತಿದೆ ಅಂತ ಅಂದ್ಬಿಟ್ಟಲ್ಲ, ನಿಮ್ಮ ಬಾಡಿಗೆ ಆ್ಯಕ್ಚುಲಾಗಿ ತುಂಬಾ ಇಂಪಾರ್ಟೆಂಟ್ ಕೂಡ ಇದೆ. ಮೂರನೇ ವಿಷಯ ಏನು ಅಂತಂದರೆ, too much processed food in your diet. So ನಾವು ಡೈಲಿ ಆ್ಯಕ್ಚುಲ್ ಆಗಿ ಲೈಫ್ ಸ್ಟೈಲ್ ಒಳಗಡೆ ಎಷ್ಟೊಂದು ಗೊತ್ತಿಲ್ಲದೇನೆ ಆರ್ಟಿಫಿಷಿಯಲ್ ಆಗಿರೋಂಥ ಪದಾರ್ಥಗಳನ್ನ ನಮ್ಮ ಬಾಡಿಗೆ ಆ್ಯಡ್ ಮಾಡ್ತಿದ್ದೀವಿ. ಈ ಪದಾರ್ಥಗಳು ಆ್ಯಕ್ಚುಲ್ ಆಗಿ ರಿಸರ್ಚ್ ಕೂಡ ಜಾಸ್ತಿ ಇಲ್ಲದೆ ಇರೋದಂದರೆ ಮೆಜಾರಿಟಿ ಕ್ರೌಡ್ ಮೇಲೆ ರಿಸರ್ಚ್ ಆಗಿಲ್ಲದೆ ಇರೋ ಕಾರಣದಿಂದ ಅದು ಲಾಂಗ್ ಟರ್ಮಲ್ಲಿ ಏನು ಮಾಡುತ್ತೆ ಅಂತ ಅಂದ್ಬಿಟ್ಟು ಯಾರಿಗೂ ಐಡಿಯಾನೂ ಇಲ್ಲ. ಸೊ ಆದಷ್ಟೂ ನೀವೇನಾದರೂ ಪ್ರೋಸೆಸ್ ಫುಡ್ ತುಂಬಾ ಜಾಸ್ತಿ ಕನ್ಸ್ಯೂಮ್ ಮಾಡ್ತೀರಾ ಅಂತಂದರೆ ದಯವಿಟ್ಟು ಅದನ್ನು ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡಿ. ಅಕಸ್ಮಾತಾಗಿ ನೀವು ನಿಮ್ಮ ಮಕ್ಕಳಿಗೆ ಡೈಲಿ ಆನ್ ಬೇಸಿಸ್ ನಿಮಗೆ ಗೊತ್ತಿಲ್ಲದೆ ಪ್ರೋಸೆಸ್ ಫುಡ್ ಕೊಡ್ತಿದ್ದೀರಾ ಅಂತಂದರೆ ಪ್ಯಾಕ್ಡ್ ಫುಡ್ಸ್ ಎಲ್ಲ ದಯವಿಟ್ಟು ಚೆಕ್ ಮಾಡಿ ನೋಡಿ ಇಂಗ್ರೀಡಿಯೆಂಟ್ಸ್ ಏನಿದೆ ಅಂತಂದ್ಬಿಟ್ಟು. ಅದು ನಿಮಗೆ ಓಕೆ ತುಂಬಾ ಜಾಸ್ತಿ ಇದೆ ಇಂಗ್ರೀಡಿಯೆಂಟ್ ಲಿಸ್ಟ್ ಅಂತಂದರೆ ದಯವಿಟ್ಟು ಅದನ್ನು ನಿಮ್ಮ ಮಕ್ಕಳು ಕೊಡೋದ್ರಿಂದ ಅವಾಯ್ಡ್ ಮಾಡಿ. ವಾರಕ್ಕೆ ಒಂದಿನ ಓಕೆ, ಬಟ್ ನೀವು ಅದನ್ನು ಡೈಲಿ ಕೊಡ್ತೀರಲ್ಲ ಅಂದರೆ ವಾರಕ್ಕೆ ಒಂದು 3-4 ಸತಿ ಕೊಡ್ತೀರಾ ಅಂತಂದರೆ it's a big no. ನಾಲ್ಕನೇ ಮಿಸ್ಟೇಕ್ ಹಲವಾರು ಜನ ಏನು ಮಾಡ್ತಾರೆ ಅಂತಂದರೆ ಪ್ರೋಟೀನ್ನ ಪ್ರಯಾರಿಟೈಸ್ ಮಾಡೋದಿಲ್ಲ. ಸೊ ಪ್ರೋಟೀನ್ ಬಂದು one of the major nutrient ಅಂತ ಎಲ್ರಿಗೂ ಗೊತ್ತು, ಮತ್ತು ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ ಕೂಡ ಹೌದು. ನಿಮ್ಮ ತೂಕ ಎಷ್ಟಿದೆ ಅದರಷ್ಟೇ ಗ್ರಾಮ್ಸ್ನ ಕನ್ಸ್ಯೂಮ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ ದಯವಿಟ್ಟು. ಅದನ್ನು ಬಿಗಿನಿಂಗ್ ಸ್ಟೇಜ್ ಆಗಿ ಇಟ್ಕೊಳ್ಳಿ. ಸ್ಲೋ ಆಗಿ ನೀವು ಬೇಕಾದ್ರೆ ಇನ್ಕ್ರೀಸ್ ಮಾಡ್ಕೊಳ್ತಾ ಬರ್ಬೋದು. ನೀವು 60 kg ಇದ್ದೀರಾ ಅಂತಂದರೆ 60 ಗ್ರಾಮ್ ಆಫ್ ಪ್ರೋಟೀನ್ ಆ್ಯಕ್ಚುಲ್ ಆಗಿ ಕನ್ಸ್ಯೂಮ್ ಮಾಡ್ತಾ ಬನ್ನಿ. ಆಮೇಲೆ 60 ಗ್ರಾಮ್ ಪ್ರೋಟೀನ್ ಕನ್ಸ್ಯೂಮ್ ಮಾಡೋದು ತುಂಬಾ ಕಷ್ಟ ಏನಲ್ಲ. ನಿಮ್ಮ ಪ್ರೋಟೀನ್ ಸೋರ್ಸಸ್ ನೀವು ಆಲ್ರೆಡಿ ಡಯಟಲ್ಲೇ ನೀವು ಕನ್ಸ್ಯೂಮ್ ಮಾಡ್ತಿರ್ತೀರಾ. ಸೊ ಅದನ್ನು ಜಸ್ಟ್ ಫೋಕಸ್ ಮಾಡಬೇಕಷ್ಟೇ. ಮಾಡ್ತಾ ನೀವು 60 ಗ್ರಾಮ್ ಅಷ್ಟು ಕನ್ಸ್ಯೂಮ್ ಮಾಡ್ತಿದ್ದೀರಾ, ಲೈಟಿಗೆ ಒಂದು ಸ್ವಲ್ಪ ಆ್ಯಕ್ಟಿವಿಟಿ, ವಾಕಿಂಗ್ ಆಗಿರ್ಬೋದು, ಜಾಗಿಂಗ್ ಆಗಿರ್ಬೋದು, ಇಲ್ಲಾಂದರೆ ಯಾವುದೋ ಒಂದು ಯೋಗ ಮಾಡ್ತೀರಾ ಅಂದರೆ ಕೂಡ ಆ ಪ್ರೋಟೀನ್ ಅವಶ್ಯಕತೆ ಇದ್ದೇ ಇರುತ್ತೆ ನಿಮ್ಮ ಬಾಡಿಗೆ. ಅದಾದ ನಂತರ ಪ್ರೋಟೀನ್ ಕನ್ಸ್ಯೂಮ್ ಮಾಡೋದ್ರಿಂದ ಥರ್ಮಿಕ್ ಎಫೆಕ್ಟ್ ಆಫ್ ಫುಡ್ ಕೂಡ ಜಾಸ್ತಿ ಇರೋದ್ರಿಂದ ನಿಮ್ಮ ಬಾಡಿ ನಿಮ್ಗೆ ಗೊತ್ತಿಲ್ಲದೇನೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕ್ಯಾಲರೀಸ್ ಬರ್ನ್ ಮಾಡ್ತಿರುತ್ತೆ. ಜಾಸ್ತಿ ಕ್ಯಾಲರೀಸ್ ಬರ್ನ್ ಮಾಡ್ತಿದೆ ಅಂತಂದರೆ ಒಬ್ವಿಯಸ್ಲಿ ಅಲ್ಲಿಂದ ನಿಮ್ಮ ಬಾಡಿ ಟ್ರಿಮ್ ಡೌನ್ ಆಗಿರ್ಬೋದು, ಇಲ್ಲ ಫ್ಯಾಟ್ ಲಾಸ್ ಕೂಡ ಹೆಲ್ಪ್ ಮಾಡ್ತಿರುತ್ತೆ. ಐದನೇದು ಮತ್ತು last but not the least, ಮತ್ತು ಹಲವಾರು ಜನ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋಂಥ ಒಂದು ನ್ಯೂಟ್ರಿಯೆಂಟ್ ಯಾವುದು ಅಂತಂದರೆ ಕಾರ್ಬೋಹೈಡ್ರೇಟ್ಸ್. ಅದಕ್ಕೆ rice, especially white rice. So ಎಷ್ಟೋ ಜನ ಏನು ಹೇಳ್ತಾರೆ ಅಂದರೆ ವೈಟ್ ರೈಸ್ ಆಗಿರ್ಬೋದು, ಇಲ್ಲ ಅಂತಂದರೆ ವೈಟ್ ಪೊಟ್ಯಾಟೊ ಆಗಿರ್ಬೋದು, ಇಲ್ಲ ಅಂತಂದರೆ ಆ್ಯಕ್ಚುಲ್ ಆಗಿ ಈ ವೈಟ್ ಬರ್ದಿರೋಂಥ ಮೈದಾ ಆಗಿರ್ಬೋದು, ಇದೆಲ್ಲ ವೈಟ್ ಬ್ರೆಡ್ ಏನಿರುತ್ತೆ ಇದೆಲ್ಲನೂ ಆ್ಯಕ್ಚುಲ್ ಆಗಿ ತಿನ್ನಬಾರ್ದು, ಅನ್ಹೆಲ್ದಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲ್ ಆಗಿ ಹೆಲ್ದಿ ಅನ್ಹೆಲ್ದಿ ಕಾನ್ಸೆಪ್ಟ್ನ ಬಿಟ್ಟು ನೀವು ನೋಡಿದ್ರೆ ನಮ್ಮ ಬಾಡಿಗೆ ಹೆಲ್ದಿ ಅನ್ಹೆಲ್ದಿ ಅಂತ ಬಿಟ್ಟು ಗೊತ್ತಾಗೋದು ಲಾಂಗ್ ಟರ್ಮ್ ಯೂಸೇಜಲ್ಲೇನೆ.
ನೀವು ಅದನ್ನು ಯೂಸ್ ಮಾಡ್ತಾ ಮಾಡ್ತಾ ಅದನ್ನು ಆ್ಯಕ್ಚುಲಾಗಿ ಅಬ್ಯೂಸ್ ಮಾಡಿದ್ರೆ ಅಂದರೆ ಮಾತ್ರನೇ ಅದರಿಂದ ನಿಮಗೆ ಸೈಡ್ ಎಫೆಕ್ಟ್ಸ್ ಕಾಣಿಸಿ ನಿಮ್ಗೆ ಅದು ಅನ್ಹೆಲ್ದಿ ಅಂತ ಅನ್ಸುತ್ತೆ ಹೊರತು ನಿಮ್ಮ ಬಾಡಿಗೆ ಅದು ಹೆಲ್ದಿ ಅನ್ಹೆಲ್ದಿ ಅಂತ ಅಂದ್ಬಿಟ್ಟು ಆ್ಯಕ್ಚುಲಾಗಿ ಹೊರಗಡೆ ಪ್ರಪಂಚದಲ್ಲಿ ಗೊತ್ತೇ ಆಗೋದಿಲ್ಲ. ಎಲ್ಲನೂ ಅದು ಕಾರ್ಬೋಹೈಡ್ರೇಟ್, ಎಲ್ಲದರಿಂದನೂ ಅದು ಎನರ್ಜಿ ಡಿರೈವ್ ಮಾಡೋದಕ್ಕೆ ಟ್ರೈ ಮಾಡ್ತಿರುತ್ತೆ. ಸೊ ವೈಟ್ ಬ್ರೆಡಿಂದನೂ ಎನರ್ಜಿ ಡಿರೈವ್ ಮಾಡ್ಕೊಳ್ಳುತ್ತೆ, ಬ್ರೌನ್ ಬ್ರೆಡಿಂದನೂ ಮಾಡುತ್ತೆ, ಹೋಲ್ ವೀಟ್ ಬ್ರೆಡ್ಡಿಂದನೂ ಮಾಡುತ್ತೆ. ಸೊ ಸೇಮ್ ವೈಸ್ ನೀವು ವೈಟ್ ರೈಸಿಂದನೂ ತೊಗೊಳುತ್ತೆ, ಬ್ರೌನ್ ರೈಸಿಂದನೂ ತೊಗೊಳುತ್ತೆ. ಬಟ್ ನಿಮ್ಗೇನಾದರೂ ಹೆಲ್ತ್ ರೀಸನ್ಸ್ ಇತ್ತು ಅಂತಂದರೆ ಮಾತ್ರ ನೀವು ಅವಾಗ ಒಂದು ಸ್ವಲ್ಪ ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರೋಂಥ ಪದಾರ್ಥ, ಓಕೆ ವೈಟ್ ರೈಸ್ ಬದಲು ಬ್ರೌನ್ ರೈಸ್ ತೊಗೊತಿದ್ದೀರಾ ಅಂತಂದರೆ ಅದು ಕಾಂಪ್ಲೆಕ್ಸ್ ಸ್ಟ್ರಕ್ಚರ್ ಇರೋ ಕಾರಣದಿಂದ ಸ್ವಲ್ಪ ಸ್ಲೋ ಆಗಿ ಗ್ಲೂಕೋಸ್ ರಿಲೀಸ್ ಆಗುತ್ತೆ. So it is absolutely fine. But normal life ಸ್ಟೈಲಲ್ಲೇ ನೀವು ಓಕೆ ವೈಟ್ ರೈಸ್ ಅನ್ಹೆಲ್ದಿ, ನಾನು ನೈಟ್ ಹೊತ್ತು ತಿನ್ನಲ್ಲ, ಬೆಳಿಗ್ಗೆ ಹೊತ್ತು ತಿನ್ನಲ್ಲ, ನಾನು ಮಧ್ಯಾಹ್ನ ಮಾತ್ರ ತಿಂತೀನಿ ಅಂತ ಅನ್ಕೊಳ್ತಿದ್ದೀರಾ ಅಂತಂದರೆ ಇದರಿಂದ ಏನೂ ಚೇಂಜಸ್ ಆಗೋದಿಲ್ಲ. ಟ್ರಸ್ಟ್ ಮೀ, ನನ್ನ ಎಲ್ಲ clients almost like 2 to 3 meals ಒಳಗಡೆ ವೈಟ್ ರೈಸೇ ಕನ್ಸ್ಯೂಮ್ ಮಾಡ್ತಾರೆ, ಆರಾಮಾಗೇನೇ ಇದ್ದಾರೆ. ಸೊ ನೀವು ಕೂಡ ಇದನ್ನೇ ಮಾಡ್ಬೋದು. ಸೊ ವೈಟ್ ರೈಸ್ ಪ್ರಾಬ್ಲಮ್ ಅಲ್ಲ, ಬಟ್ ಅದನ್ನು ಆ್ಯಕ್ಚುಲಾಗಿ ನೀವು ಪ್ಲೇಸ್ ಮಾಡ್ಕೊತಿದ್ದೀರಾ ಅಂತಂದರೆ 100 ಗ್ರಾಮ್ಸ್ ಇತ್ತು ನಿಮ್ಮ ಡೈಲಿ ಇಂಟೇಕ್ ಅಂದರೆ 100 ಗ್ರಾಮ್ಸ್ ಕೂಡ ರೈಸ್ನೇ ಕನ್ಸ್ಯೂಮ್ ಮಾಡ್ಬೋದು. ಸೊ ಫುಲ್ ಇವತ್ತು ಕೊಟ್ಟಂಥ ಇನ್ಫಾರ್ಮೇಷನ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು, ಅರ್ಥ ಆಯಿತು ಅಂತ ಅನ್ಕೊಂತೀನಿ. ಈ ಪರ್ಟಿಕ್ಯುಲರ್ 5 ಮಿಸ್ಟೇಕ್ಸಲ್ಲಿ ನೀವು ಯಾವುದಾದ್ರೂ ಮಿಸ್ಟೇಕ್ಸ್ ಮಾಡ್ತಿದ್ರಿ ಅಂತಂದರೆ ದಯವಿಟ್ಟು, ಅಥವಾ ಮುಂಚೆ ಮಾಡ್ತಿದ್ದು ಇವಾಗ ಚೇಂಜ್ ಮಾಡ್ಕೊಂಡಿದ್ದೀರಾ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರೆಯೋಕೆ ಹೋಗ್ಬಿಡಿ. ನಾನು ಕೂಡ ತಿಳ್ಕೊಬೇಕು. ಇವತ್ತು ನಾನು ಮೆನ್ಷನ್ ಮಾಡಿದಂಥ ಎಲ್ಲ ವಿಷಯ ಏನಿದೆ ಅದೆಲ್ಲ ನಾನು ಒಂದು ಫೇಸ್ ಒಳಗಡೆ ಮಾಡೇನೇ ಬಂದಿರೋದು. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಸೊ that ಈ ಪರ್ಟಿಕ್ಯುಲರ್ ಮಿಸ್ಟೇಕ್ಸ್ ಹಲವಾರು ಜನ ಮಾಡ್ತಿರ್ತಾರೆ ನನಗೆ ಗೊತ್ತು. ಬಟ್ ಅದನ್ನು ಮಾಡಿಲ್ಲ ಅಂತಂದರೆ ತುಂಬಾ ಒಳ್ಳೆ ಚೇಂಜಸ್ ನಿಮ್ಮ ಬಾಡಿಲಿ ಕಾಣಿಸುತ್ತೆ over a period of time in your lifestyle. So with that said, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you so much watching till now. Until my next video, Fit Kannadiga Raghu signing off. Take care, love your peace, bye.